ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಸೊಪ್ಪಿನ ಹುಳಿ ತೊಗರಿಬೇಳೆ ಹಾಗೆ ಹೆಸರು ಕಾಳು ಹಾಕ್ಬಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಹೆಸರು ಕಾಳು ಹಾಕಿದ ಸೊಪ್ಪಿನ ಹುಳಿ ಇದೆಯಲ್ಲ, ಇದು ತುಂಬಾ ರುಚಿಯಾಗಿರುತ್ತೆ. ತೊಗರಿಬೇಳೆ ಭರ್ತಿ ಅರ್ಧ ಕಪ್ಪು, ಹಾಗೆ ಹೆಸರು ಕಾಳು ಕಾಲು ಕಪ್ಪು. ತೊಗರಿಬೇಳೆ ಮತ್ತು ಹೆಸರು ಕಾಳನ್ನ ತೊಳೆದ್ಬಿಟ್ಟು ಎರಡು ಕಪ್ ಅಷ್ಟು ನೀರು ಹಾಕಿ ನಾನು ಈಗಾಗಲೇ ಬೇಯಿಸಿಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪು ಒಂದ್ ಕಟ್ಟು ಬಿಡಿಸ್ಬಿಟ್ಟು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಎರಡು ಮಧ್ಯಮ ಗಾತ್ರದ ಈರುಳ್ಳಿ, ಹಾಗೆ ಎರಡು ಆಲೂಗಡ್ಡೆ, ಒಂದ್ ದೊಡ್ಡದು ಒಂದ್ ಸಣ್ಣ ತಗೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ನಾನಿಲ್ಲಿ ಮುಕ್ಕಾಲು ಟೇಬಲ್ ಸ್ಪೂನ್ ಅಷ್ಟು ಇಟ್ಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಎಂಟು, ನಾನಿಲ್ಲಿ ಕಡ್ಡಿ ಮೆಣಸು ಇಟ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ಮೆಣಸು, ಜೀರಿಗೆ ಮೆಣಸು ಅಂದ್ರೆ ನೋಡಿ ಇದು ಕೂಡ ಒಂದು ರೀತಿಯ ಮೆಣಸಿನ್ಕಾಯಿ. ಇದನ್ನ ನಾನೊಂದು ಹದಿನೈದು ಇಪ್ಪತ್ತು ಇಟ್ಕೊಂಡಿದ್ದೀನಿ. ನೀವು ಖಾರದ ಅಪೇಕ್ಷೆ ಮೇಲೆ ನೋಡಿ ಹಾಕೊಳ್ಳಿ. ಯಾವಾಗ್ಲೂ ಸೊಪ್ಪಿನ ಹುಳಿಗೆ ಖಾರ, ಹುಳಿ, ಉಪ್ಪು ಎಲ್ಲ ಜಾಸ್ತಿ ಹಾಕಿದ್ರೇನೆ ಚೆನ್ನಾಗಿರುತ್ತೆ. ನೀವು ದಿನ ಬಳಸೋ ಮೆಣಸನ್ನ ನೋಡ್ಕೊಂಡು ಹಾಕೊಳ್ಳಿ. ಸಾಸಿವೆ ಕಾಲು ಟೀ ಸ್ಪೂನು, ಕೊತ್ತಂಬರಿ ಬೀಜ ಒಂದೂವರೆ ಟೀ ಸ್ಪೂನು, ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಅರ್ಧ ಅರ್ಧ ಟೀ ಸ್ಪೂನು, ಜೀರಿಗೆ ಒಂದ್ ಟೀ ಸ್ಪೂನು, ಮೆಂತ್ಯಕಾಳು ಕಾಲು ಟೀ ಸ್ಪೂನು, ಕರಿಬೇವು ಹತ್ತು ಹನ್ನೆರಡು ಎಲೆ, ಇಂಗು ಸ್ವಲ್ಪ, ಇಂಗಿನ ತೀಕ್ಷ್ಣತೆ ನೋಡಿ ನೀವು ಹಾಕೊಳ್ಳಿ, ಅರಿಶಿಣ ಕಾಲು ಟೀ ಸ್ಪೂನು, ತೆಂಗಿನಕಾಯಿ ತುರಿ ಕಾಲು ಕಪ್ಪು, ಹುಣಸೆ ಹಣ್ಣು ಒಂದು ಮಧ್ಯಮ ಗಾತ್ರದ ಲಿಂಬೆ ಹಣ್ಣಿನಷ್ಟು, ಅದನ್ನ ನಾನು ಈಗಾಗಲೇ ನೆನೆ ಇಟ್ಟಿದ್ದೀನಿ. ನೀರು ಐದು ಕಪ್ನಷ್ಟು ಇಟ್ಕೊಂಡಿದ್ದೀನಿ. ಹುಳಿ ಹದ ನೋಡಿ ಹಾಕೊಳ್ಳೋಣ. ಆಲೂಗಡ್ಡೆನ ಈ ಗಾತ್ರಕ್ಕೆ ಕತ್ತರಿಸ್ಕೊಂಡಿದ್ದೀನಿ. ಇದನ್ನ ಎರಡು ಕಪ್ಪು ನೀರು ಹಾಕಿ ಒಂದು ಪಾತ್ರೆಗೆ ಹಾಕಿದ್ದೀನಿ. ಆಲೂಗಡ್ಡೆನ ಬೇಯಿಸ್ಲಿಕ್ಕೆ ಇಡೋಣ. ಹಾಗೆ ಈರುಳ್ಳಿನೂ ಕೂಡ ದೊಡ್ಡ ದೊಡ್ಡ ಹೋಳುಗಳಾಗಿ ಕಟ್ ಮಾಡಿಕೊಂಡು ಆಲೂಗಡ್ಡೆ ಜೊತೆನೆಯ ಇದನ್ನು ಕೂಡ ಬೇಯಿಸ್ಲಿಕ್ಕೆ ಹಾಕ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕಿ ಬೇಯ್ಲಿಕ್ಕಿಡಿ. ಬಾಣಲೆಗೆ ಕಾಲು ಟೀ ಸ್ಪೂನು ಎಣ್ಣೆ ಹಾಕಿ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಮೆಣಸಿನಕಾಯಿ, ಕರಿಬೇವಿನ ಎಸ್ಲು, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ, ಮೆಂತ್ಯದ ಕಾಳು ಅಷ್ಟನ್ನು ಸ್ವಲ್ಪ ಹುರಿರಿ. ಉದ್ದಿನಬೇಳೆ, ಕಡಲೆಬೇಳೆ ಹೊಂಬಣ್ಣಕ್ಕೆ ತಿರುಗ್ತಿದ್ದಂತೆನೆಯ ಕೊತ್ತಂಬರಿ ಬೀಜ ಹಾಗೆ ಜೀರಿಗೆ, ಸಾಸಿವೆನೂ ಹಾಕಿ ಸ್ವಲ್ಪ ಹುರಿರಿ. ಸಾಸಿವೆ ಜೀರಿಗೆ ಪಟಪಟ ಅಂತಿದ್ದಂತೆ ಇಂಗ್ ಹಾಕಿ ಸ್ವಲ್ಪ ಹುರಿದು ಅರಿಶಿಣನೂ ಹಾಕಿ ಸ್ಟವ್ ಆಫ್ ಮಾಡ್ಕೊಳ್ಳಿ. ಬಿಸಿಗೆ ಇದು ಎಲ್ಲವೂ ಆಗತ್ತೀಗ. ಬೆಚ್ಚಗಾದಂತೆ ಅದನ್ನ ಮಿಕ್ಸರ್ ಜಾರ್ನಲ್ಲಿ ಹಾಕಿ ಜೊತೆಗೆ ಕಾಯಿ ತುರಿ ಹಾಕಿ ಒಂದ್ಸಲ ನೀರ್ ಹಾಕ್ತೆ ರುಬ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರ್ ಹಾಕಿ ಸಣ್ಣಕ್ಕೆ ರುಬ್ಕೋತಾ ಇದ್ದೀನಿ. ಹೋಳು ಕುದಿಕಿಟ್ಟಿದೆಯಲ್ಲ, ಅದಕ್ಕೆ ಸ್ವಲ್ಪ ಕರಿಬೇವನ್ನ ಮುರಿದು ಹಾಕೊಳ್ಳೋಣ. ಆಲೂಗಡ್ಡೆ ಹೋಳು ಅರ್ಧ ಬೇಯ್ತಿದ್ದಂತೆ ಸೊಪ್ಪನ್ನು ಕೂಡ ಹೆಚ್ಚಿಬಿಟ್ಟು ಹಾಕಿ, ಹಾಗೆ ಸೊಪ್ಪು ಹಾಕ್ತಿದ್ದಂತೆ ಹುಣಸೆ ಹಣ್ಣನ್ನು ಕೂಡ ಹಿಂಡಿ ರಸ ಹಾಕೊಳ್ಳೋಣ. ನುಣ್ಣಗೆ ರುಬ್ಬಿದ ಮಸಾಲೆ ಕೂಡ ಹಾಕೊಳ್ಳೋಣ. ಹಾಗೆ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕಿದ್ದೀನಿ. ಉಪ್ಪು ಕೂಡ ಉಳಿದಿದ್ದನ್ನು ಹಾಕ್ತಾ ಇದ್ದೀನಿ. ಒಂಚೂರು ಬೆಲ್ಲ ಹಾಕ್ಕೊಳ್ಳಿ. ಒಂದ್ಸಲ ಇದನ್ನ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಆಮೇಲೆ ಬೇಳೆಕಾಳುಗಳನ್ನು ಹಾಕಿ, ಹೆಸರುಬೇಳೆ ಹಾಗೂ ತೊಗರಿಬೇಳೆ ಬೇಯಿಸಿದ್ದಿಲ್ಲ ಅದನ್ನು ಹಾಕೊಳ್ಳೋಣ. ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡು ನೀರು ಬೇಕಂದ್ರೆ ನೀರು ಹಾಕ್ಕೊಂಡು ಹದ ಮಾಡ್ಕೊಳ್ಳಿ. ಹುಳಿನ ಚೆನ್ನಾಗಿ ಕುದಿಲಿ. ಇದನ್ನ ಹುಳಿನ ನಾನು ಚೆನ್ನಾಗಿ ಕುದಿಸಿದ್ದೀನಿ. ಆಲೂಗಡ್ಡೆ ಹೋಳುಗಳು ಕೂಡ ಬೆಂದಿದೆ. ಈಗ ನಿಮಗೆ ಸೊಪ್ಪಿನ ಹುಳಿ, ತೊಗರಿಬೇಳೆ ಹಾಗೆ ಹೆಸರು ಕಾಳು ಹಾಕ್ಬಿಟ್ಟ ಹುಳಿ ಸಿದ್ಧವಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ನೋಡಿ, ಹುಳಿ ಈ ಹದದಲ್ಲಿದೆ. ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಒಂದು ಒಗ್ಗರಣೆ ಸೌಟಿಗೆ ಎಣ್ಣೆ ಹಾಕಿ ಕಾಯ್ಲಿಕ್ಕಿಡಿ. ನಾನು ಒಂದೂವರೆ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಅರ್ಧ ಟೀ ಸ್ಪೂನು ಸಾಸಿವೆ, ಸಾಸಿವೆ ಪಟೆ ಪಟ ಆದಮೇಲೆ ಅರ್ಧ ಟೀ ಸ್ಪೂನು ಜೀರಿಗೆ ಹಾಕಿ, ಹಾಗೆ ಹಿಂಗ್ ಹಾಕಿ ಸ್ಟವ್ ಆಫ್ ಮಾಡಿ. ಸಣ್ಣ ಸಣ್ಣ ಮಾಡಿದ ಮೆಣಸಿನ ಕಾಯಿನ ಕೂಡ ಹಾಕಿದ್ದೀನಿ ನಾನು. ಬಿಸಿಗೆ ಆಗತ್ತೆ. ಒಗ್ಗರಣೆ ಬಿಸಿ ಇದ್ದಂತೆ ಇದನ್ನ ಹುಳಿಗೆ ಹಾಕಿದ್ರೆ ನಿಮಗೆ ಸೊಪ್ಪಿನ ಹುಳಿ ಸಿದ್ಧವಾಯ್ತು. ನೋಡಿದ್ರಲ್ವಾ, ತೊಗರಿಬೇಳೆ ಹಾಗೆ ಹೆಸರು ಕಾಳು ಹಾಕ್ಬಿಟ್ಟು ಸೊಪ್ಪಿನ ಹುಳಿ ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿಯಾಗಿ ಹುಳಿಯನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.